ನೀನು ಹೆಂಗದಿಯೋ ನನ್ನ ಗೆಳೆಯನ ದೂರಾದೀನೋ, ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೀನೋ, ಮರೆದಂಗ ನನ್ನ ಕೈ ಮ್ಯಾಗ ನಿಮ್ಮ ಹೆಸರ ಬರಸೇನು, ಮರೆದಂಗ ನನ್ನ ಕೈ ಮ್ಯಾಗ ನಿಮ್ಮ ಹೆಸರ ಬರಸೇನು, ಹಬ್ಬದ ಒಳಗೆ ಊಟ ನಾನು ಮಾಡಿಲ್ಲೋ ನಾನ, ಪ್ರೀತಿ ಅಂತ ಹೇಳಿ ನಾನು ತಿಳಿದಿಲ್ಲೋ ನಾನ. ಯವ್ವಾ, ಏನ್ ಮುಂಬರಕ್ಕೆ ಗಂಟು ಬಿದ್ರಿ ನನ್ನ ಬಾಳೆಕ ಅಂತೀನಿ. ಅಲ್ರಿ, ಒಂದು ಇಂಜೆಕ್ಷನ್ ಮಾಡ್ತೀನಿ ಬಾ ಅಂದ್ರೆ ಒಂದು ಕೊಡದಾಗ ನೀರು ಬಿಡ್ತೀನಿ ಬಾ ಅಂತೈತಿ. ಹಿಂಗಾದ್ರೆ ನಾನು ಯಾರನ್ನಂತ ಕೈ ಹಿಡಿಬೇಕು, ಯಾರನ್ನಂತ ಮದುವೆ ಆಗ್ಬೇಕು ಅಂತೀನಿ. ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ತೆರದಿಲ ತೊಜಕೊದೆಯ ಮಣೆದೆಲ ತೊಜಕೊದೆಯ, ತೆರದಿಲ ತೊಜಕೊದೆಯ ಮಣೆದೆಲ ತೊಜಕೊದೆಯ.
ಜೋತ್ ಬಿದ್ದಾವೋ ಈಕಿ ಜೋತ್ ಬಿದ್ದಾವೋ, ಎರಡು ಕಿವ್ಯಾಣ ವಾಲಿ ಜೋತ್ ಬಿದ್ದಾವೋ.
ಏನ
ಜೋತು ಬಿದ್ದಾವ ಹುಡುಗಿ ಜೋತು ಬಿದ್ದಾವ, ನೀ ತೊಟ್ಟ ಕಿವನ ಜುಮ್ಕಿ ಜೋತು ಬಿದ್ದಾವ. ಜೋತು ಬಿದ್ದಾವ ಹುಡುಗಿ ಜೋತು ಬಿದ್ದಾವ, ನೀ ತೊಟ್ಟ ಕಿವನ ಜುಮ್ಕಿ ಜೋತು ಬಿದ್ದಾವ. ನಾರ್ತೈತೆ ಹುಡುಗಿ ನಾರಕತೈತೆ.
ಏನು
ಅದೇನ
ಯಾವುದು?
ನೀ ಮುಡ್ದ ಮಲ್ಲಿಗೆ ಹೂವ ನಾರ್ತೈತೆ, ನಾರ್ತೈತೆ ಹುಡುಗಿ ನಾರ್ತೈತೆ, ನೀ ಮುಡ್ದ ಮಲ್ಲಿಗೆ ಹೂವ ನಾರ್ತೈತೆ.
ಯಾರನ್ನ ಮದುವೆ ಆಗ್ಬೇಕಂತ ಯಾಕೆ ಚಿಂತೆ ಮಾಡತ್ತಿ ಬನಶಂಕರಿ? ಇಲ್ಲಿ ನಾನಾ ಅದೇನಲ್ಲ ನಿನ್ನ ಕೈ ಹಿಡಿಯೋ ಗಂಡಸ.
ಅಬ್ಬಬ್ಬಬ್ಬಾ, ನನ್ನ ಕೈ ಹಿಡು ಬದಾಮಿ ನೀನ ಅಂತೀನಿ. ನೀ ಯಾಕಂಡು ಹೊರಕ್ ರಬ್ಬರ ಚಂದ ಅಲ್ಲಿ ನಿನ್ನ ಕೈಯಾಗಿ ನೀನ್ ಸೂಜಿ ನೋಡಿದ್ರೆ ಗೊತ್ತೈತಿ ಎಣ್ಣೆಲ್ಲ ಖಾಲಿ ಆಗೈತಿ ಅಂತ.
ನನ್ನ ಸೂಜಾಗಿ ಎಣ್ಣೆ ಖಾಲಿ ಆಗೈತೆ ಅಂತ ಯಾಕೆ ಬಡಬಡಿಸ್ಕೊಂತ ನಿಂತಿ? ಅದ್ರಾಗ ನಮ್ಮ ದೋಸ್ತ ಬರಕಂತ್ಯಾನೋ, ಮತ್ತೆ ಯಾಕೊಂದ ಹೋಗಿ.
ಯಾರ್ಯಾರು
ನೋಡು ಬನಶಂಕ್ರಿ, ನಾಲ್ಕನೇಂತ ಸಾಲಿ ಹುಡುಗರು ನಿನ್ನ ಪಾತ್ರ ನೋಡಿ ಇಪ್ಪತ್ತು ರೂಪಾಯಿ ಐರಿ ಕೊಟ್ಟಾರ, ಇಲ್ಲೇ ಕೂತಾರ ನೋಡು. ಪಿಲ್ಯ ಸಿದ್ದಪ್ಪ ಹೆಗಡೆ.
ಪಿಲ್ಲರ್ ಸಿದ್ಧ ಏನ ಪಿಲ್ಲರ್ ಸಿದ್ದಪ್ಪ ಹೆಗಡೆ ಇವ್ರು ಕೂಡ ಹಾ ಇಪ್ಪತ್ತು ರೂಪಾಯಿ ಕೊಟ್ಟಂತ ತುಂಬ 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 ಧನ್ಯವಾದಗಳು.
ಹಾ ಹೆಗಡೆ. ಮುಂದ ಮು ಕೂತು ನೋಡು ಮಾಸ್ತರು ಭಾಳ ಜಾಸ್ತಿ ಮಾತಾಡಬೇಡ ಅಂತೇಳಿ ಮೈಸೂರು ಪಾಕ್ ಕೊಟ್ಟಾರ.
ನನಗ ಏನ ಏನೇನಾರ ಕೊಡಕತ್ತಾರ ಅವ್ರ.
ಹಾ ನಿಮ್ಮ ಪಾತ್ರ ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗ್ದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡತಿ ಇಡುವೇದ ಕ್ವಾಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರುವಾಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಾಳ ಅವರ ಮನಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕೈಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಾಳ ಅವರ ಮನಿಯ ಬಾಗಲ, ಅವರ ಮನಿಯ ಬಾಗಲ. ನಡ್ದೈತಿ ಸಣ್ಣಂಗಿಲ್ಲವು ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತಾಳ ನೆಲ ಅನ್ನುವಂಗ ಸೋಸ್ವಾರಿ. ಬಡಿವಳ ಮಾಡತಾಳ ಭರ್ಜರಿ, ಗುಣದಾಗ ಅಪ್ಪಟ್ಟ ಬಂಗಾರರಿ. ಬಂಗಾರ ವರ್ಣದ ಶೃಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳದಾರಿ. ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ನಿನ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ಮಾರಿ ಮ್ಯಾಲ ಚಂದ್ರ ಕಳ್ಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ, ಗದ್ದಲದಾಗ ಕರಕೊಂಡ ತಿರುಗಿರು ಪಳ ಪಳ ಹೊಳಿತಾಳೋ ಕಳ್ಳಿ. ಬಂದರ ಬಿಸತೈತಿ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಕನ್ನ ಕರಿ ಕವಳಿ, ಮಾಡಲ್ಯಾಂಗ ಒಯ್ಕಿ ಮೇಲ ನಾದಾಳಿ. ನಿನಗಲ್ಲ ನೋಡಿರ ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ಲಾಲ ಲಾ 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 ಲಾ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ತಕ್ಕೊಂಡ ಫೋಟೋ ಈ ತೋರಿಸ್ದಿದ್ರ ಹರ್ದ ಹೊಕ್ಕಿತ ನಿಮ್ಮ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹರತಂತ ತಿಳಿದೇನ, ನಿನ್ನೆಕ್ಕಿಂತ ಮೊದಲನ ಕೈ ಹೋಗ ನಾ ಮುಟ್ಟಿನ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ.
ಇಲ್ಲದೂರಾಗ ಕಡದರ ಕಡಿಗಿ ಕರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಕುಲದಂಗ ಹಗರಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕ್ಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕ್ಕಿ ನನಗಿಲ್ಲ.
ನಡೂರಾಗ ಕಡದರ ಕಿಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಡಿ ಕರಿತನ ಕಡೆ ಕೈಗೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಾಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನೆಲ್ಲ ಕಟಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಒಂದೊಂದು
ನಡುವೂರಾಗ ಕಡದರ ಕಡವಿ ತರತನ
ಬಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನಕ್ಕಿಂತ ಹೆಚ್ಚ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಪುರುಷನ ದೇವರು, ಯಾವ ಜನ್ಮದ ಪುಣ್ಯದ ಬಲವೋ ದೇವತೆ ನೀ ಸೊತ್ತು. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಕುಂಬರಲ್ಲ ಹುಡುಗನ ನಿನ್ನ ಮೇಲೆ ಜೀವ ಇಟ್ಟನ, ನೂರರ ಕನಸ ಕಟ್ಟೇನ, ನನ್ನ ಸಲುವಾಗಿ ಲಲ ಊರ ಬಿಟ್ಟೇನ, ಲಿಲ ಚಿಲ್ಟಿ ಮಡಿ ಮಾಡಿ ಒಳಗೊಳಗ ಸುಟ್ಟೇನ. ಲಾ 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 ಲರ ಲಾ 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 ಲಾ.
ಎಳಿ ಕೈದಾವ್, ದಿನ ನಾಟಕ ಮಾಡ್ಬೇಕು, ಮುರಿದು ಇಟ್ಟಿ ಅವತರ್ನ.
ಎಲ್ಲ ಮುಗಿದ ಹೋತ್, ಬರ್ರಿ ಪೂಜೆನ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿನ.